ಆಗಲಿ, ಮತದಾನಕ್ಕೆ ಇವತ್ತು ನಾವು ಇಂಪಾರ್ಟೆಂಟ್ ಕೊಡಬೇಕು. ಅದಕ್ಕೆ ಯಾಕಂತ ಹೇಳಿದರೆ ನಮ್ಮ ಮತದಾನ ನಮ್ಮ ಹಕ್ಕು ಅದು.
ಯುಗಾದಿ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ವತಿಯಿಂದ ಸಮಸ್ತ ನಾಡಿನ ಜನತೆಗೆ ಸುಖ, ಶಾಂತಿ, ನೆಮ್ಮದಿ ನೆಲೆಸಲಿ ಮತ್ತು ಮಳೆ ಬೆಳೆ ಸಮೃದ್ಧಿಯಾಗಲಿ ಎಂದು ರಂಜಾನ್ ಹಬ್ಬ ಮತ್ತು ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರಿದರು. ಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಒಳ್ಳೆಯ ವ್ಯಕ್ತಿಯನ್ನ ಹಾಗೂ ಒಳ್ಳೆಯ ಪಕ್ಷವನ್ನು ಗೆಲ್ಲಿಸಲು ಪ್ರತಿಯೊಬ್ಬರೂ ತಪ್ಪದೇ ಮತದಾನ ಮಾಡಬೇಕು ಎಂದು ಸಾದಿಕ್ ರವರು ತಿಳಿಸಿದರು. ನಮ್ಮ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಕೋಮು ಸೌಹಾರ್ದತೆಯನ್ನು ಕದಡಿಸುವ ಕೆಲಸ ಮಾಡುತ್ತಿದ್ದಾರೆ. ಆದ್ದರಿಂದ ವಿಚಾರವಂತ ಮತದಾರರು ತಮ್ಮ ಮತವನ್ನ ಯೋಚಿಸಿ ಮತ್ತು ನಿಷ್ಕಲ್ಮಶವಾದ ವ್ಯಕ್ತಿಯನ್ನ ಆರಿಸಿ ಗೆಲ್ಲಿಸಬೇಕು, ತಪ್ಪದೇ ಮತದಾನ ಮಾಡಬೇಕು ಎಂದು ಹೇಳಿದರು. ಚುನಾವಣೆ ಜಾಗೃತಿ ಮೂಡಿಸುವ ಮೂಲಕ ರಂಜಾನ್ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಿದರು.
ನಮಸ್ಕಾರ. ನಮ್ಮ ಸಮಸ್ತ ಕರ್ನಾಟಕ ನಾಡಿನ ಜನತೆಗೆ ಪವಿತ್ರ ರಂಜಾನ್ ಹಬ್ಬದ ಶುಭಾಶಯಗಳು ಹಾಗೂ ಈಗ ತನ ಬಂದಿದ್ದ ಹಬ್ಬ ಯುಗಾದಿ ಹಬ್ಬದ ಎಲ್ಲ ನಮ್ಮ ನಾಡಿನ ಜನತೆಗೆ ಶುಭಾಶಯಗಳು. ಈ ಪವಿತ್ರ ರಂಜಾನವನ್ನು ಇವತ್ತಿನ ದಿವಸ ಚಲೋ ಆಗಿ ನಾವು ಹಬ್ಬವನ್ನು ಆಚರಿಸಿದ್ದೇವೆ. ಅದೇ ಇವತ್ತು ನಾವು ಈದ್ಗಾ ಮೈದಾನದಲ್ಲಿ ದೇವರಲ್ಲಿ ನಾವು ಎಲ್ಲ ನಮ್ಮ ನಾಡಿನ ಜನತೆ, ನಮ್ಮ ದೇಶದ ಜನರು ಎಲ್ಲರೂ ಕೂಡಿಕೊಂಡು ಒಗ್ಗಟ್ಟಾಗಿ ಸಹೋದರತೆ ಮತ್ತು ಸೌಹಾರ್ದತೆಯಿಂದ ಇರೋಣ ಅಂಥೇಳಿ ನಮ್ಮ ಇವತ್ತು ಮೌಲ್ಯಗಳನ್ನು ಅವರು ದೇವರಲ್ಲಿ ಪ್ರಾರ್ಥಿಸಿದ್ದರು. ಇವತ್ತು ದೇವರಲ್ಲಿ ಅಲ್ಲಾಹನ ಕಡೆ ನಾವು ದೇವರು ಅಲ್ಲಾಹನು ಮಳೆಯನ್ನು ಪ್ರಾರಂಭಿಸಲಿ ಅಂತ ಅದು ಸಹ ದೇವರಲ್ಲಿ ನಾವು ಬೇಡಿಕೊಂಡಿದ್ದೇವೆ. ಮತ್ತೊಂದು ಇನ್ನೊಂದು ಮಾತು ಏನು ಹೇಳಬೇಕಂದ್ರೆ, ಎಲ್ಲರೂ ನಮ್ಮ ಹಿಂದೂ ಸಹೋದರರಾಗಲಿ, ಮುಸ್ಲಿಂ ಸಹೋದರರಾಗಲಿ, ಎಲ್ಲ ನಾಡಿನ ಜನತೆ ನಮ್ಮ ತಪ್ಪಲಾರದೆ ನಾವು ಓಟವನ್ನು ಮಾಡಬೇಕಂತ ಎಲ್ಲ ಕೇಳಿಕೊಳ್ಳುತ್ತೇನೆ. ಒಳ್ಳೆಯ ಕ್ಯಾಂಡಿಡೇಟ್ ಎಲ್ಲ ನಮ್ಮ ನಾಡಿನ ಜನತೆಗೆ, ನಮ್ಮ ಕ್ಷೇತ್ರಕ್ಕೆ, ನಮ್ಮ ದೇಶಕ್ಕೆ ಎಲ್ಲರಿಗೂ ಕೂಡಿಕೊಂಡು ಎಲ್ಲ ಸಮಾಜದ ವರ್ಗದ ಮಂದಿಗೆ ಸಹಬಾಳ್ವೆಯಿಂದ ಎಲ್ಲರದು ಸೌಹಾರ್ದತೆ ಮತ್ತು ಸೌಹಾರ್ದತೆಯಿಂದ ಹೇಗೆ ನಾವು ಮೊದಲಿಂದ ನಮ್ಮ ಪೂರ್ವಜರು ಹೆಂಗೆ ನಾವು ಕೂಡಿಕೊಂಡು ದರ್ವೊಂದು ಹಬ್ಬ ಆಗಲಿ ಹೇಗೆ ಇರುತ್ತಿದ್ದೆವೋ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನು ಹಾಗೆ ಇಟ್ಟುಕೊಂಡು ಬೆಳೆಸ್ಕೊಂಡು ಹೋಗುವಂಥ ಕ್ಯಾಂಡಿಡೇಟ್ ಅಂಥ ಪಕ್ಷಕ್ಕೆ ಬೆಂಬಲಿಸಬೇಕು. ಅಂಥ ಮಂದಿಗೆ ಇವತ್ತು ಚುನಾವಣೆಯಲ್ಲಿ ಗೆದ್ದು ತರಬೇಕು, ಇಪ್ಪತ್ತೇ ಮತವನ್ನು ಚಲಾಯಿಸಬೇಕು. ಮತ್ತು ನಮ್ಮಲ್ಲಿ ಇವತ್ತು ಯುವಕನ ಹುಡುಗರು ಆಗಲಿ, ನಮ್ಮ ಹೆಣ್ಣು ಮಕ್ಕಳಾಗಲಿ, ಮತದಾನಕ್ಕೆ ಇವತ್ತು ನಾವು ಇಂಪಾರ್ಟೆಂಟ್ ಕೊಡಬೇಕು. ಅದಕ್ಕೆ ಯಾಕಂತ ಹೇಳಿದರೆ ನಮ್ಮ ಮತದಾನ ನಮ್ಮ ಹಕ್ಕು ಅದು. ನಮ್ಮ ಮತದಾನ ನಮ್ಮ ಹಕ್ಕು. ಇದು ಮತದಾನ ನಾವು ಮಾಡಲಾರ್ದಕ್ಕೆ ಇಂಥ ಕೆಟ್ಟ ಮಂದಿಗಳು ಮತ್ತು ಇಂಥ ಕೆಟ್ಟ ಶಕ್ತಿ, ದುಷ್ಟ ಶಕ್ತಿಗಳು ಇವೆಲ್ಲ ಬಂದು ನಮ್ಮ ನಾಡಿನ ಜನತೆಗೆ, ನಮ್ಮ ದೇಶಕ್ಕೆಲ್ಲ ಕೆಡ್ಸಾಕತ್ತಿದ್ದಾರೆ ಇವರೆಲ್ಲ. ಇದು ಓಟಿನ ಪಾವರದ ಜೊತೆಗೆ ನಾವು ಏನು ಮಾಡ್ಬೇಕು, ನಮ್ಮ ನಾಡಿನ ಸುರಕ್ಷತೆ, ನಮ್ಮ ದೇಶದ ಸುರಕ್ಷತೆ ಸಲುವಾಗಿ ಈ ಎಲ್ಲ ಓಟನ್ನು ಮತದಾನವನ್ನು ನಾವು ಚಲಾಯಿಸಬೇಕು. ನಂದಷ್ಟ ಮತವನ್ನು ಅಲ್ಲ, ನಮ್ಮಲ್ಲಿ ಇರುವಂಥ ಮನೆಯಲ್ಲಿ ನನ್ನ ಅಕ್ಕ ತಂಗಿಯರು, ಹೆಣ್ಮಕ್ಕಳು, ನನ್ನ ರಿಲೇಷನ್ ಮಂದಿಗಳು ಯಾರು ಊರಿನ ಹೊರಗನೆ ಹೋದರೂ ಸಹ ಆ ದಿವಸ ಕರೆಸ್ಕೊಂಡು ಅವರಿಗೆ ಮತದಾನ ಮಾಡಿಸ್ಬೇಕು ಮತ್ತು ಜಾಗೃತ ಮಾಡಬೇಕು ಅಂಥೇಳಿ ನಾ ಎಲ್ಲರೂ ನಿಮ್ಗೆ ದಯಮಾಡಿ ನಿಮ್ಮಲ್ಲಿ ಎಲ್ಲರೂ ಕೇಳಿಕೊಳ್ಳುತ್ತೇನೆ ಅಂಥೇಳಿ ನಾ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.